ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜನ್, ನೀವು ನೋಡ್ತಾ ಇದ್ದೀರಾ J B M T V. ಈಗ ಆರೋಗ್ಯ ಹೇಗೆ ಕಾಪಾಡಿಕೊಳ್ಳಬೇಕು ಅಂತಂದರೆ, ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಮಲೇರಿಯಾ, ಡೆಂಗು ಅನೇಕ ರೋಗ ರುಜಿನಗಳು ಈ ಮಳೆಯ ಹಿನ್ನೀರಿನಿಂದ ಬಂದು ಅಲ್ಲಿ ಅಲ್ಲಿ ಮಳೆಯಾಗಿ ನಿಂತ ನೀರಿನಲ್ಲಿ ಸೊಳ್ಳೆಗಳು ಅಲ್ಲೇ ತತ್ತಿ ಹಾಕಿ ಅವು ಮರಿಗಳನ್ನು ಬಿಡುತ್ತವೆ. ಅದರಿಂದ ರೋಗ ರುಜಿನಗಳು ಹೆಚ್ಚು. ಅದು ಯಾವ ರೀತಿಯಿಂದ ಅದರಿಂದ ನಾವು ಬಚಾವ್ ಆಗಬೇಕು ಅನ್ನುವಂಥ ಬಗ್ಗೆ ಈ ಮಾಹಿತಿ ತಿಳ್ಕೊಳ್ಳೋದು ಅವಶ್ಯಕ. ಯಾಕಂತಂದರೆ ಕೇವಲ ಮನೆಯಲ್ಲಿ ಸ್ವಚ್ಛತಾ ಇಟ್ಟರೆ ಸಾಲದು, ಜೊತೆಗೆ ಪಕ್ಕದಲ್ಲಿ ಇದ್ದಂತಹ ಯಾವುದೇ ನೀ ತೆಂಗಿನ ಚಿಪ್ಪಾಗಿರ್ಬಹುದು, ಟಯರ್ ಆಗಿರಬಹುದು, ಇನ್ನಿತರ ನೀರು ಸಂಗ್ರಹಣೆಯಾಗತಕ್ಕಂಥ ವಸ್ತುಗಳು ತಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಬಿದ್ದಿದ್ದರೆ ಅವುಗಳನ್ನು ನೀರು ಶೇಖರಣೆಯಾಗದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಯಾಕಂತಂದರೆ ಎಲ್ಲವೂ ನಗರಸಭೆ, ಪುರಸಭೆ ಅಥವಾ ಗ್ರಾಮ ಪಂಚಾಯಿತಿ ಇವರೇ ಬಂದು ಮಾಡಲಿ ಅನ್ನುವಂಥ ಒಂದು ಉದ್ದೇಶ ಬೇಡ. ಯಾಕಂತಂದರೆ ಅವೆಲ್ಲಕ್ಕೂ ನಾವೇ ಹೊಣೆಗಾರಿಕೆ ಆಗಿರುತ್ತೇವೆ. ಕಾರಣ ನಮ್ಮಿಂದಲೇ ಆ ಎಲ್ಲ ಕಾರ್ಯಗಳು ನಡೀತಾ ಇರುವಾಗ ನಾವು ಕೂಡ ಎಚ್ಚರಿಕೆಯಿಂದ ಸ್ವಲ್ಪ ಸಹಾಯ ನಮ್ಮ ಜೀವನಕ್ಕಾಗಿ, ನಮ್ಮ ಆರೋಗ್ಯಕ್ಕಾಗಿ ಕೂಡ ನಾವು ಆ ಎಲ್ಲ ಕಾರ್ಯದಲ್ಲಿ ನಾವು ತೊಡಗಬೇಕಾಗುತ್ತದೆ. ಯಾಕಂತಂದರೆ ಈಗಾಗಲೇ ತಾವು ನೋಡಬೇಕು, ದವಾಖಾನೆಗಳಲ್ಲಿ ವೈದ್ಯರಿಗೆ ನೋಡಲು ಸಮಯವಿಲ್ಲದಷ್ಟು ರೋಗಿಗಳು ಪರದಾಡ್ತಾ ಇರ್ತವೆ. ಇದು ಉದ್ದೇಶ ಏನು ಹೇಳುವಂಥದ್ದು ಒಂದು ಉದ್ದೇಶ ಏನು ಅಂತಂದರೆ, ಆರೋಗ್ಯವಂತರಾದ ಮೇಲೆ ನಾವು ಯಾವ ರೀತಿ ಬದುಕಬಹುದು, ಸ್ವಲ್ಪ ಏನಾದರೂ ನಮ್ಮ ಆರೋಗ್ಯದಲ್ಲಿ ಏರುಪೇರಾದರೆ ಎಷ್ಟು ಚಿಂತೆಗೀಡಾಗುತ್ತೇವೆ ಅನ್ನುವಂಥ ಒಂದು ಮಾತು. ಯಾಕಂತಂದರೆ ಈಗಾಗಲೇ ದೇಶದಲ್ಲಿ ಎಲ್ಲ ಕಡೆ ಡೆಂಗ್ಯೂ, ಚಿಕನ್ ಗುನ್ಯಾ ಹಾಗೂ ಮಲೇರಿಯಾ ಈ ರೀತಿಯಾದಂತಹ ಜಡ್ಡು ಜಾಪತ್ರೆಗಳು ಸಾಮಾನ್ಯವಾಗಿ ಕಂಡುಬರ್ತವೆ. ಅದಕ್ಕೆ ನಾವು ಮುಂಜಾಗ್ರತೆಯಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಸ್ವಲ್ಪ ನಾವು ಶ್ರಮಿಸಬೇಕಾದಂಥದ್ದು. ಯಾಕಂತಂದರೆ ಕೇವಲ ಮನೆ ಸ್ವಚ್ಛ ಇಟ್ಕೊಂಡಿವಿ, ಮನೆಯಲ್ಲಿಯೂ ಕೂಡ ಅನೇಕ ಸಲ ಏನಾಗುತ್ತೆ ಅಂತಂದರೆ ನೀರು ಶೇಖರಣೆ, ಕೂಲರ್ ಅಥವಾ ಇನ್ನಿತರ ನಾವು ನೀರು ಎರಡು ದಿನಕ್ಕಿಂತಲೂ ಹೆಚ್ಚಿಗೆ ಶೇಖರಣೆಯಾದಂಥ ಇಟ್ಟಂತಹ ನೀರಿನಲ್ಲಿಯೂ ಕೂಡ ಅವು ದೊಮರಿಗಳು ಎಲ್ಲ ತತ್ತಿಗಳನ್ನು ಹಾಕಿ ಆಗಲೇ ಹುಳಗಳು ಬೀಳಲು ಪ್ರಾರಂಭವಾಗುತ್ತವೆ. ಅದಕ್ಕಾಗಿ ಎರಡು ದಿನಕ್ಕಿಂತಲೂ ಹೆಚ್ಚಿಗೆ ನೀರು ಶೇಖರಣೆ ಆಗ್ತಕ್ಕಂಥ ಸ್ಥಾನಗಳನ್ನು ನಾವು ನಾವಾಗಿಯೇ ಕಂಡು ಹಿಡಿದು ಅದನ್ನು ಶುಚಿಗೊಳಿಸಬೇಕು. ಇಲ್ಲವಾದರೆ ನಾವು ಮನೆಯಲ್ಲಿಯೇ ರೋಗವನ್ನು ಉತ್ಪತ್ತಿ ಮಾಡಿದ ಹಾಗೆ ಆಗುತ್ತದೆ. ಯಾಕಂತಂದರೆ ದೊಡ್ಡವರಿಗೆ ಸ್ವಲ್ಪ ತಡವಾಗಿ ಇದರ ಇಫೆಕ್ಟ್ ಆದರೆ ಮಕ್ಕಳಿಗೆ ಕೂಡಲೇ ಇದರ ಪರಿಣಾಮವಾಗುತ್ತದೆ. ಅದಕ್ಕಾಗಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಸ್ವಚ್ಛತೆಯ ಕಡೆಗೆ ಗಮನ ಹರಿಸಬೇಕಾಗುತ್ತದೆ. ಪ್ರಿಯ ವೀಕ್ಷಕರೇ, ಯಾಕಂತಂದರೆ ಇದು ಅತಿ ಅಮು ಮುಖ್ಯವಾದಂತಹ ಒಂದು ಸಂದೇಶ. ಈ ಸಂದೇಶ ಏನು ಸಾರುತ್ತದೆ, ಜೊತೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನು ಹೇಳಿದ್ದಾರೆ ಅದರ ಬಗ್ಗೆ ತಿಳಿದುಕೊಳ್ಳಲು ಮತ್ತು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಈ ಸಂದೇಶ ತುಂಬ ಮುಖ್ಯವಾದದ್ದು. ದಯವಿಟ್ಟು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಆರೋಗ್ಯವಂತರಾಗಿ ಬದುಕೋಣ. ರೋಗಿ ರಾಜನಿಗಿಂತ ಬಲಿಷ್ಠ ಬಡವನೇ ಮೇಲು ಅನ್ನುವಂಥ ಗಾದೆ ಕೂಡ ಈ ಮಾತಿಗೆ ಫಿಟ್ ಆಗತ್ತೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಸುತ್ತಮುತ್ತಲಿನ ಪರಿಸರವನ್ನು ಶುಚಿಗೊಳಿಸಿ ಶುದ್ಧವಾಗಿರಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯವಾಗಿ ಆರೋಗ್ಯವಾಗಿ ಆರೋಗ್ಯವಂತರಾಗಿರಲು ಈ ಕಾರ್ಯಕ್ರಮ ಅವಶ್ಯವಾಗಿರುತ್ತದೆ. ಕಾರ್ಯಕ್ರಮ ವೀಕ್ಷಿಸುತ್ತಾ ವಂದನೆಗಳು.
ಇಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಡೆಂಗ್ಯೂ ಅನ್ನತಕ್ಕಂಥ ಒಂದು ಸಾಂಕ್ರಾಮಿಕ ರೋಗ ಎಲ್ಲೆಡೆಯೂ ಕೂಡ ವ್ಯಾಪಕವಾಗಿ ಹರಡ್ತಾ ಇದೆ. ಆ ಡೆಂಗ್ಯೂನ ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು, ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನತಕ್ಕಂತಹ ಉದ್ದೇಶಗಳನ್ನ ಕೆಲವೊಂದಷ್ಟು.
ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ, ಎಲ್ಲ ಶಿಕ್ಷಕ ಸಹೋದ್ಯೋಗಿಗಳೇ ಹಾಗೂ ನಮ್ಮ ಇಲಾಖೆಯ ನನ್ನ ಸಹೋದ್ಯೋಗಿಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇವತ್ತು ಅನ್ನೋದರ ಬಗ್ಗೆ ತಮ್ಮ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಅನುವು ಮಾಡಿಕೊಟ್ಟದಕ್ಕಾಗಿ ಆ ಮುಖ್ಯೋಪಾಧ್ಯಾಯರಿಗೂ, ಎಲ್ಲ ಶಿಕ್ಷಕ ಸಹೋದ್ಯೋಗಿಗಳಿಗೂ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಪರವಾಗಿ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಚಿಕನ್ಗುನ್ಯ, ಆನೆಕಾಲು ರೋಗ, ಜೊತೆಗೆ ಮೆದುಳು ಜ್ವರ, ಇವೆಲ್ಲ ರೋಗಗಳು ಎದರಿಂದ ಬರ್ತಾವಪ್ಪ ಅಂದ್ರೆ ಸೊಳ್ಳೆಗಳಿಂದ ಒಬ್ಬರಿಂದ ಒಬ್ಬರಿಗೆ ಹರಡ್ತಾವ. ಇವು ಐದು ರೋಗಗಳು ಎದರಿಂದ ಹರಡ್ತಾವ? ಸೊಳ್ಳೆಗಳಿಂದ ಹರಡ್ತಾವ. ಅದಕ್ಕೆ ನಾವು ಇದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ National Vector Borne Disease Control Programme ಅಂತ ಹೇಳ್ತೀವಿ. ಈ ನಿಯಂತ್ರಣ ಕಾರ್ಯಕ್ರಮಕ್ಕೆ ಏನಂತ ಕರಿತೀವಿ ಅಂದ್ರೆ ಕೀಟಗಳಿಂದ ಹರಡ್ತಕ್ಕಂಥ ರೋಗಗಳು ಒಬ್ಬರಿಂದ ಒಬ್ಬರಿಗೆ. ತಮ್ಗೆ ಗೊತ್ತಿದ್ದಂಗ ಮಲೇರಿಯಾ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥ ಹರಡ್ತೈತಿ. ಜೊತೆಗೆ ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಈಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡ್ತೈತಿ. ಜೊತೆಗೆ ಆನೆಕಾಲು ರೋಗ ನೀವು ನೋಡಿರ್ಬೋದು, ನಮ್ಮ ಜಿಲ್ಲೆಯೊಳಗೆ ಕಂಡು ಬರಬೇಕು ಅಂದ್ರೆ ಕೇವಲ ರಾಮದುರ್ಗ ಪಟ್ಟಣದಲ್ಲಿ ಅದು ಕ್ಯೂಲೆಕ್ಸ್ ಅಂತಕ್ಕಂಥ ಸೊಳ್ಳೆಯಿಂದ ಹರಡ್ತೈತಿ. ಜೊತೆಗೆ ಮೆದುಳು ಜ್ವರ ಅದು ಮಕ್ಕಳಿಗೆ ಹೆಚ್ಚಾಗಿ ಕಾಣ್ತಕ್ಕಂಥದ್ದು, ಅದು ಸಹಿತ ಕ್ಯೂಲೆಕ್ಸ್.
ನೂರಾರು ಕೇಸ್ಗಳು ಕಂಡು ಬರ್ತಾವ. ನಿನ್ನೆ ನೀವು ಟಿವಿ ನೋಡಿದ್ರೆ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಕೇಸ್ಗಳು ವರದಿಯಾಗಿದಾವ. ಈ ಡೆಂಗ್ಯೂ ಲಕ್ಷಣ ಏನಪ್ಪಾ? ಡೆಂಗ್ಯೂ ಅಂದ್ರೆ ಏನು? ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂತ ಕಾಯಿಲೆ. ಇದು ಇಡೀ ಈಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಹರಡ್ತೈತಿ. ಆ ಇಡೀ ಈಜಿಪ್ಟಿ ಸೊಳ್ಳೆಯಿಂದ ಹರಡ್ತೈತಿ. ಇದರ ಮುಖ್ಯ ಲಕ್ಷಣಗಳು ಏನಪ್ಪಾ ಅಂದ್ರ, ಇವು ಮುಖ್ಯ ಲಕ್ಷಣ, ಇವು ಐದು ರೋಗಗಳ ಮುಖ್ಯ ಲಕ್ಷಣ ಏನಪ್ಪಾ ಅಂದ್ರ, ಫಸ್ಟಿಗೆ ಜ್ವರ ಬರ್ತೈತಿ, ಜ್ವರದ ಜೊತೆಗೆ ಕೈಕಾಲು ಸಂದು ನೋವು ಇರ್ತೈತಿ, ಜೊತೆಗೆ ಆ ನಾವು ನಿರ್ಲಕ್ಷ್ಯ ಬಾಯಿಂದ ಮೂಗಿನಿಂದ ರಕ್ತಸ್ರಾವ ಆಗ್ತೈತಿ. ಮಲೇರಿಯಾ ಒಳಗೆ ಏನಿರ್ತೈತಿ, ಚಳಿ ಜ್ವರ ಇರ್ತೈತಿ. ಇಲ್ಲಿ ಚಿಕನ್ ಗುನ್ಯಾದಾಗ ಏನಿರ್ತೈತಿ, ಇವೆಲ್ಲ ಲಕ್ಷಣಗಳ ಜೊತೆಗೆ ಕೈಕಾಲು ಸಂದು ನೋವು ಇರ್ತಾವು, ಬಾವು ಬಂದಿರ್ತೈತಿ. ಮೂರು ಪ್ರಕಾರ ಒಂದು ಡೆಂಗ್ಯೂ ಫೀವರ್ ಸಾಮಾನ್ಯವಾಗಿ ಜ್ವರ ಕಂಡು ಬರ್ತೈತಿ. ಅದೇ ಹೆಚ್ಚಿನ ಪ್ರಮಾಣದ ಎರಡನೇ ಸ್ಟೇಜ್ ಏನಾದ್ರು ಡೆಂಗ್ಯೂ ಎಂಟರ್ ಆತಂದ್ರ ಡೆಂಗ್ಯೂ ಹ್ಯಾಮರೇಜ್ ಫೀವರ್, ಇಲ್ಲಿ ಏನಾಕೈತಿ, ರಕ್ತಸ್ರಾವ ಆಗಕತ್ತೈತಿ. ಆಮೇಲೆ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಕರಿತೀವಿ ನಾವು. ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂದ್ರೆ ಏನಾಕೈತಿ, ಇಲ್ಲಿ ತೀವ್ರ ಪ್ರಮಾಣದಾಗ ರೋಗ ಉಲ್ಬಣಗೊಂಡು ಮನುಷ್ಯ ಕೋಮಾ ಸ್ಟೇಜ್ದಾಗ ಹೋಗ್ತಾನೋ, ಮೂರ್ಛೆ ಹೋಗ್ತಾನೋ, ಜೊತೆಗೆ ಏನಪ್ಪಾ ಅಂದ್ರ ಪ್ರಾಣಕ್ಕೂ ಇಲ್ಲಿ ಅಪಾಯ ಇರ್ತೈತಿ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರ ಇಲ್ಲಿ ಡೆಂಗ್ಯೂ ಯಾವ್ದು ಕಾರಣಕ್ಕೆ ನಿರ್ಲಕ್ಷ್ಯ ಮಾಡಬಾರದು. ಯಾವುದೇ ಜ್ವರ ಇರಲಿ ನಮಗ ಫಸ್ಟ್ ನಾವ್ ಏನ್ ಮಾಡ್ಬೇಕು, ಒಂದ್ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ಅಲ್ಲಿ ಆ ನಮ್ಗೆ ಏನು ವರದಿ ಬರ್ತೈತಿ, ಅದೇನು ಮಲೇರಿಯಾ ಆಯ್ತು ಅಥವಾ ಚಿಕನ್ ಗುನ್ಯಾ ಆಯ್ತು, ಡೆಂಗ್ಯೂ ಆಯ್ತು ನೋಡ್ಕೊಂಡು ನಾವ್ ಏನ್ ಮಾಡ್ಬೇಕು, ಆ ಕಾಯಿಲೆಗೆ ಚಿಕಿತ್ಸೆಯನ್ನು ಪಡಿಬೇಕಾಕೈತಿ. ಇಲ್ಲಿ ಚಿಕನ್ ಗುನ್ಯಾ ಇರ್ಬೋದು, ಡೆಂಗ್ಯೂ ಇರ್ಬೋದು, ಇದಕ್ಕ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ. ಈಗ ನಾವು ಬೇರೆ ಬೇರೆ ಕಾಯಿಲೆಗಳಿಗೆ ಟಿ ಬಿ ಇರ್ಬೋದು, ಆಮೇಲೆ ಮಲೇರಿಯಾ ಇರ್ಬೋದು, ಕುಷ್ಠರೋಗ ಇರ್ಬೋದು, ಅಥವಾ ಬೇರೆ ಕಾಯಿಲೆಗಳಿಗೆ ನಿರ್ದಿಷ್ಟವಾದ ಒಂದು ಚಿಕಿತ್ಸೆ ಐತಿ. ಆದ್ರೆ ಈ ಡೆಂಗ್ಯೂಗ ಚಿಕಿತ್ಸೆ ಇಲ್ಲ. ಇಲ್ಲಿ ನಾವ್ ಏನ್ ಕೊಡ್ತೀವಪ್ಪ ಅಂದ್ರ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರ. ಅಂದ್ರ ಅಲ್ಲಿ ಜ್ವರ ಇತ್ತಂದ್ರ ಜ್ವರದ ಇರ್ಬೋದು, ಪೇನ್ ಇತ್ತಂದ್ರ ಪೇನಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಆಮೇಲೆ ಬೇರೆ ಬೇರೆ ಏನಾದ್ರು ಲಕ್ಷಣ ಕಾಣ್ತಾವ. ಇಲ್ಲಿ ಡೆಂಗ್ಯೂ ಒಳಗೆ ಏನಾಗತೈತಿ, ನೀವು ವಿಜ್ಞಾನದಾಗ ಓದಿರ್ಬೇಕು, ಆ ಬಿಳಿ ರಕ್ತ ಕಣಗಳನ್ನ ನಾಶ ಮಾಡ್ತೈತಿ. ಒಂದು ಬಿಳಿ ರಕ್ತ ಕಣಗಳನ್ನ ನಾಶ ಮಾಡ್ತೈತಿ. ಇನ್ನೊಂದು ಆ ಕಿರುತಟ್ಟೆಗಳು ಅಂತ ನಾವು ಕರಿತೀವಲ್ಲ, ಪ್ಲೇಟ್ಲೆಟ್ಸ್, ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾವ ಡೆಂಗ್ಯೂ ಒಳಗ. ಪ್ಲೇಟ್ಲೆಟ್ಸ್ ಕಡಿಮೆ ಆಗೋದ್ರಿಂದ ಏನಾಕೈತಿ, ಒಂದು ರಕ್ತಸ್ರಾವ ಆಗತ್ತಂದ್ರ ರಕ್ತ ನಿಲ್ಲುವುದಿಲ್ಲ, ರಕ್ತ ಹೆಪ್ಪುಗಟ್ಟುವುದಿಲ್ಲ. ರಕ್ತಸ್ರಾವ ಆಗೋದ್ರಿಂದ ಪ್ರಾಣಕ್ಕೆ ಅಪಾಯ ಆಕೈತಿ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ ಯಾವುದೇ ಕಾಯಿಲೆ ನಿರ್ಲಕ್ಷ್ಯ ಮಾಡದ ಆಸ್ಪತ್ರೆಗೆ ಅವು ಜ್ವರ ಬಂದಾಗನ ತೋರಿಸ್ಕೊಂಡಿವಿ ಅಂದ್ರೆ ವೈದ್ಯರ ಸಲಹೆ ಮೇರೆಗೆ ಚಿಕಿತ್ಸೆನ ಪಡಿಬಹುದು. ಹಂಗಾರೆ ಇದರ ರೋಗ ಯಾವ ರೀತಿ ಹರಡ್ತೈತಿ? ಸೋಂಕಿತ ಸೊಳ್ಳೆ ಇರ್ಬೋದು, ಮತ್ತೊಂದು ವ್ಯಕ್ತಿಯ ದೇಹವನ್ನು ಪ್ರವೇಶ ಮಾಡಿ ಈ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡ್ತೈತಿ. ಈ ಸೊಳ್ಳೆಗಳು ಎಲ್ಲಿ ಬೆಳಿತಾವ?
ಮಾಡ್ತಾವ ಸ್ವಚ್ಛ ನೀರೊಳಗ, ನಿಂತ ನೀರೊಳಗ. ಆಮೇಲೆ ನಮ್ಮ ಶಾಲೆ ಆಜುಬಾಜು ಏನಾದ್ರು ತಗ್ಗಾಗಿತ್ತಂದ್ರ ಏನೇನು ಚಾದ ಕಪ್ ಇರ್ಬೋದು, ನೀರಿನ ಬಾಟ್ಲಿ ಇರ್ಬೋದು, ಆ ತೆಂಗಿನ ಚಿಪ್ ಇರ್ಬೋದು, ಅಥವಾ ಟಯರ್ಗಳನ್ನ ಏನು ಹೊರಗಡೆ ಒಗಿತೀವಲ್ಲ ಅಂತಲೇ ಸಹಿತ ನೀರು ನಿಂತು ಏನಾಗೈತಿ, ಸೊಳ್ಳೆಗಳು ಸಂತಾನ ವೃದ್ಧಿಯನ್ನು ಮಾಡ್ತಾವ. ಅಂದ್ರೆ ನೀ ಸಂತಾನ ವೃದ್ಧಿ ಮಾಡ್ಬೇಕಂದ್ರೆ ಏನ್ ಬೇಕು ಸೊಳ್ಳೆಗಳಿಗೆ? ನೀರು ಬೇಕು. ಈಗ ನೀವು ಮನೆಯೊಳಗೆ ನೀರು ಸ್ಟಾಕ್ ಮಾಡಿ ಇಟ್ಟಿರ್ತೀರ, ನೋಡಿದ್ರೆ ಒಂದು ಮೂರ್ ದಿನ ಬಿಟ್ಟು ನೋಡ್ರಿ, ಬಾಲ್ಗಳಾಗತ್ತೆ ಓಡಾಡ್ತಿರ್ತಾವ ನೋಡಿದ್ರೆ, ಎಷ್ಟು ಮಂದಿ ನೋಡ್ರಿ ಆ ಬಾಲ್ಗಳಾಗತ್ತೆ ಓಡಾಡ್ತಿರ್ತಲ್ಲ, ಅವ ಸೊಳ್ಳೆ ಮರಿ. ಒಂದ್ ಸಲ ಸೊಳ್ಳೆ ತತ್ತಿ ಇಡ್ತಪ್ಪ ಅಂದ್ರ ಮೂರ್ನೂರರಿಂದ ಮೂರುವರೆ ತನ ತತ್ತಿಗಳ ಇರ್ತೈತಿ. ಒಂದ್ ಮೂರ್ ದಿನ ಆಗೋಣ ಏನಾಕೈತಿ, ಅಲ್ಲಿ ಅವಾಗತ್ತೆ ಮೇಲೆ ಕೆಳಗೆ ಅಥವಾ ಈಗ ವರ್ಟಿಕಲ್ ಅಥವಾ ಹಾರಿಜಾಂಟಲ್ ಶೇಪ್ನಾಗ ಓಡಾಡ್ತಿರ್ತಾವ. ಅದೇ ಒಂದ್ ಮೂರ್ ದಿನ ಮತ್ತೊಂದ್ ಮೂರ್ ದಿನ ಬಿಟ್ಟಿವಂದ್ರ ಏನಾಕೈತಿ, ಅವಕ್ಕ ಕೈ ಕಾಲು ಬಾಲು ರೆಕ್ಕೆ ಎಲ್ಲ ಮೂಡಾಕತ್ತಾವ. ಮತ್ತೊಂದು ಮೂರ್ ದಿನ ಬಿಟ್ರೆ ಸಂಪೂರ್ಣ ದೇಹ ಬೆಳವಣಿಗೆ ಹೊಂದಿ ಮತ್ತೊಂದ್ ಎರಡು ದಿನಕ್ಕೆ ಏನಾಕೈತಿ, ಸೊಳ್ಳೆಗೆ ಹಾರಿ ಹೋಗತಿ. ಅಂದ್ರ ತತ್ತಿಯಿಂದ ಸೊಳ್ಳೆಗೆ ಹಾರಿ ಹೋಗ್ಬೇಕಾದ್ರೆ ಎಷ್ಟು ದಿನ ಬೇಕಾಕತಿ? ಹತ್ತರಿಂದ ಹನ್ನೆರಡು ದಿನ ಬೇಕಾಕತಿ.
ಹನ್ನೆರಡು ದಿನ.
ಅದಕ್ಕಾಗಿ ನೀವು ಈಗ ನೋಡಿರ್ಬೋದು, ಒಣ ದಿನ ಆಚರಣೆ ಮಾಡ್ತಾನ ಈಗ ಪೇಪರ್ದಾಗ ಬರ್ತೈತಿ, ಟಿವಿಯಾಗ ನೋಡ್ತೀರಿ, ಪ್ರತಿ ಶುಕ್ರವಾರ ಡ್ರೈ ಡೇ ಮಾಡತ್ತಾರ. ಡ್ರೈ ಡೇ ಅಂದ್ರೆ ಏನು, ನಾವು ಇಟ್ಟಂತ ಸ್ಟಾಕ್ ಮಾಡಿದಂತ ನೀರುಗಳನ್ನ ಚೆಲ್ಲಿ ಸ್ವಚ್ಛಂಗೆ ಒರೆಸಿ ಒಣಗಿಸಿ, ಆಮೇಲೆ ಏನಾಕೈತಿ ಅದನ್ನ ಬಿಸಿಲಿಗೆ ಒಣಗಿಸಿ ಆ ಪಾತ್ರೆ ಒಳಗೆ ಮತ್ತೆ ಏನೈತಿ ನೀರನ್ನ ತುಂಬಿ ನೀರನ್ನ ಮುಚ್ಚಿಡಬೇಕು. ಅಂದ್ರ ಎದಕ್ ಮಾಡ್ಯಾರಪ್ಪ ಅಂದ್ರ ಸೊಳ್ಳೆಗಳಿಗೆ ತತ್ತಿ ಇಡ್ಬೇಕಾದ್ರೆ ಏನು ನೀರ್ ಬೇಕು, ನೀರಿನ ಸಂಪರ್ಕ ತಪ್ಪಿಸ್ಬೇಕು. ಜೊತೆಗೆ ಹತ್ತರಿಂದ ಹನ್ನೆರಡು ದಿನ ಅದ್ರದ್ದು ಏನೈತಿ ತತ್ತಿಯಿಂದ ಮರಿಯಾಗಿ ಹೋಗ್ಬೇಕಾದ್ರೆ ಹನ್ನೆ ಹನ್ನೆರಡು ದಿನ ಬೇಕಾಕೈತಿಲ್ಲ. ವನ ದಿನವನ್ನ ಆಚರಣೆ ಮಾಡ್ಬೇಕಾಗೈತಿ ಪ್ರತಿ ಶುಕ್ರವಾರ. ಅದಕ್ಕೆ ನಾವು ಏನಂದ್ರ ಮುಂಜಾಗ್ರತಾ ಕ್ರಮ ಏನ್ ತೆಗೆದುಕೊಳ್ಬೇಕಂಗಾರ ನಾವ್ ಏನ್ ಮಾಡ್ಬೇಕು, ವಾರದಾಗ ಒಂದಿನ ನೀರನ್ನ ನೋಡ್ಬೇಕು, ಸ್ವಚ್ಛ ಮಾಡ್ಬೇಕು, ಒರೆಸಿ ಒಣಗಿಸಿ ಇಡ್ಬೇಕು. ಆಮೇಲೆ ಈ ಮನಿ ಹೊರಗಡೆ ಏನ್ ಮಾಡ್ಬೇಕು, ನಾವು ತಗ್ಗಾಗಿತ್ತಂದ್ರ ನಾವು ಮುಚ್ಚಬೇಕು ಅದನ್ನ. ಬೇರೆಯವ್ರು ಬರ್ಲಿ, ಅವ್ರು ಇದು ಬೇರೆ ಇಲಾಖೆಯವ್ರು ಬರ್ಬೇಕು ಅಥವಾ ಪಂಚಾಯತ್ ಅವ್ರು ಬರ್ಬೇಕು, ಮುನ್ಸಿಪಾಲ್ಟಿ ನಿಂತಿತ್ತಂದ್ರ ಹರಿದು ಹೋಗುವಂಗ ನೋಡ್ಕೋಬೇಕು. ಜೊತೆಗೆ ಆ ಏನೈತಿ ಘನತ್ಯಾಜ್ಯ ವಸ್ತುಗಳನ್ನ ಇವೇನ್ ನಾವು ಹೊರಗಡೆ ಬಿಸಾಕ್ತಿವಲ್ಲ, ತೆಂಗಿನ ಚಿಪ್ಪ ಇರ್ಬೋದು, ನೀರಿನ ಬಾಟ್ಲಿ ಇರ್ಬೋದು, ಆ ಟೈರ್ಗಳು ಇರ್ಬೋದು, ಇವೆಲ್ಲವನ್ನು ನಾವು ಏನ್ ಮಾಡ್ಬೇಕು, ಆ ಸರಿಯಾಗಿ ವಿಲೇವಾರಿ ಮಾಡ್ಬೇಕು. ಅಂದಾಗ ಮಾತ್ರ ಏನಾಕೈತಿ, ನೀರ ಎಲ್ಲೂ ನಿಲ್ದಂಗ ನೋಡ್ತ ಆಕೈತಿ. ನೀರ್ ನಿಲ್ದಂಗ ಆಯ್ತಪ್ಪ ಅಂದ್ರೆ ಸೊಳ್ಳೆಗಳಿಗೆ ಸಂತಾನ ವೃದ್ಧಿಯನ್ನ ಮಾಡಕ್ಕಾಗುದಿಲ್ಲ, ಪ್ರಾಣಿ ಬರುದಿಲ್ಲ. ಅದಕ್ಕಾಗಿ ಯಾರು ಹೆಚ್ಚು ಇದಕ್ಕ ತುತ್ತಾಗ್ತಾರ ಈ ರೋಗಕ್ಕ?
ಸಣ್ಣ ಮಕ್ಕಳು, ವಯಸ್ಸಾದವರು ಅಥವಾ ಗರ್ಭಿಣಿಯರು ಮತ್ತು ಬಾಣಂತಿಯರು, ಡೆಲಿವರಿ ಆದವರು ಇವರೇ ಇರ್ತಾರ. ಇದನ್ನ ನಾವು ಮನೆ ಮನೆಗೆ ಎಲ್ಲರಿಗೂ ಹೋಗಿ ಭೇಟಿಯಾಗಿ ಹೇಳಲಿಕ್ಕೆ ಆಗುದಿಲ್ಲ ಈ ವಿಷಯವನ್ನ. ಈಗ ನಿಮಗೆ ಹೇಳಿದ್ವಿ ಅಂದ್ರೆ ಏನಕ್ಕೈತಿ, ನೀವು ಮನೆಯೊಳಗೆ ನೀರ್ ನೋಡ್ತೀರಿ ಅಥವಾ ನೀರ್ ನಿಂತಿರ್ತೈತಿ ನಿಮ್ಮ ಮನೆ ಬಾಜು ಬಾಜು, ಈ ಬೇರೆ ಬೇರೆ ಘನತ್ಯಾಜ್ಯ ವಸ್ತುಗಳನ್ನ ಹಂಗ ಒಗದಿರ್ತಾರ. ಇಲ್ಲಿ ನೀರ್ ನಿಂತ ಇವು ಸೊಳ್ಳೆಗಳ ಬರ್ತಾವು. ಇದರಿಂದ ಏನಾಕೈತಿ, ಡೆಂಗ್ಯೂ ರೋಗ ಇವು ಬರ್ತಾವು. ಅದಕ್ಕಾಗಿ ನೀವು ಏನ್ ಮಾಡ್ಬೇಕು, ಸ್ವಚ್ಛ ಇಟ್ಕೋಬೇಕಂತ ಹೇಳ್ಬೇಕು. ವಾರದಾಗ ಒಂದಿನ ನೀರ ಆ, ಚೆಲ್ಲಿ ತುಂಬಾಕ ಹೇಳ್ಬೇಕು. ಜೊತೆಗೆ ಆ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಜ್ವರ ಇತ್ತಂದ್ರ ನಿರ್ಲಕ್ಷ್ಯ ಮಾಡದೇನ ಆಸ್ಪತ್ರೆಗೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಕೊರಂತ ಹೇಳಿದ್ರಪ್ಪ ಅಂದ್ರೆ ಏನಕತಿ, ಈ ಕಾಯಿಲೆಗಳಿಂದ ನಾವು ಆ ಮುಂಜೆ ಎಲ್ಲ ಆ, ಮ- ರಕ್ಷಣೆ ಪಡೆಯುವುದು ಅಂತ ಹೇಳ್ತಾ ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಮುಖ್ಯೋಪಾಧ್ಯಾಯರಿಗೂ ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ತಮಗೂ ಸಹಿತ ನಾನು ವೈಯಕ್ತಿಕವಾಗಿ ಮತ್ತು ಇಲಾಖೆ ಪರವಾಗಿ ಧನ್ಯವಾದ.
ನಮ್ಮ ರಾಮದುರ್ಗ ತಾಲೂಕಿನ ಆರೋಗ್ಯ ಇಲಾಖೆಯ ಈ ಅಧಿಕಾರಿ ವರ್ಗದವರು ಬಂದು ಡೆಂಗ್ಯೂನ ಬಗ್ಗೆ ಸವಿವರದ ಮಾಹಿತಿಯನ್ನು ಎಲ್ಲ ಮಕ್ಕಳಿಗೆ ಅದನ್ನು ತಿಳಿಯುವಂತೆ ಸ್ಪಷ್ಟವಾಗಿ ಹೇಳಿದ್ದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಎಲ್ಲ ಗುರು ಬಳಗದ ಪರವಾಗಿ ಆ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ವಂದನೆ, ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಧನ್ಯವಾದ.